ಹಿರೇಮಠ ಸಂಸ್ಥಾನ ಭಾಲ್ಕಿ. ವಚನ ಜಾತ್ರೆ ಎರಡು ಸಾವಿರ ಇಪ್ಪತ್ತೈದು. ಪೂಜ್ಯ ಶ್ರೀ ಮಘಚ ಡಾಕ್ಟರ್ ಚನ್ನಬಸವ ಪಟ್ಟದೇವರ ಇಪ್ಪತ್ತಾರನೆಯ ಸ್ಮರಣೋತ್ಸವ ದಿನಾಂಕ ಇಪ್ಪತ್ತು, ಇಪ್ಪತ್ತೊಂದು ಮತ್ತು ಇಪ್ಪತ್ತೆರಡು ಏಪ್ರಿಲ್ ಎರಡು ಸಾವಿರ ಇಪ್ಪತ್ತೈದರವರೆಗೆ. ಸ್ಥಳ ಶ್ರೀ ಚನ್ನಬಸವಾಶ್ರಮ, ಗಂಜ್ ಭಾಲ್ಕಿ, ಜಿಲ್ಲಾ ಬೀದರ್. ಆತ್ಮೀಯ ಶರಣ ಬಂಧುಗಳೇ, ಬಸವಾದಿ ಶರಣರ ವಚನವೆಂದರೆ ಸತ್ಯದ ನುಡಿ, ಸದಾಚಾರದ ನಡೆ, ಅನುಭಾವದ ಸೆಲೆ, ಉತ್ತಮ ಮನುಷ್ಯರ ಉತ್ತಮ ಸಮಾಜ ಕಟ್ಟುವ ಸಂವಿಧಾನ, ಎಲ್ಲ ಕಾಯಕ ಜೀವಿಗಳ ಜೀವನಾನುಭವದ ಮೊತ್ತ, ಸಾಮಾಜಿಕ ಸಾಮರಸ್ಯದ ಧರ್ಮ ನಿರಪೇಕ್ಷೆಯ ಪ್ರತೀಕ. ವಚನ ಕೇವಲ ಸಾಹಿತ್ಯವಲ್ಲ, ಅದು ಒಂದು ಚಳುವಳಿ. ಆದ್ದರಿಂದ ವಚನ ಜಾತ್ರೆ ಅಂದರೆ ಅದು ಬಸವ ತತ್ವದ ಜಾತ್ರೆ, ಕನ್ನಡ ನಾಡು ನುಡಿಯ ಜಾತ್ರೆ, ಎಲ್ಲ ಕಾಯಕ ಜೀವಿಗಳ ಜಾತ್ರೆ, ಮಾನವೀಯ ಅಂತಃಕರಣದ ಮಾನವ ಹಕ್ಕುಗಳ ಜಾತ್ರೆ, ಜನಮಾನಸದ ಉಲ್ಲಾಸದ ಅರಿವಿನ ಜಾತ್ರೆ, ಶಾಂತಿ ಸಮಾಧಾನ ಸದ್ಭಕ್ತಿಯ ಜಾತ್ರೆ, ಮಾನವ ಕುಲದ ವಿಕಾಸದ ಜಾತ್ರೆ. ಎರಡು ಸಾವಿರ ಹದಿಮೂರರಿಂದ ಇದನ್ನು ಆಚರಿಸಿಕೊಂಡು ಬರಲಾಗುತ್ತದೆ. ಈ ಸಂಭ್ರಮವನ್ನು ನಾವು ವಚನ ಪಾರಾಯಣ, ಅಧ್ಯಯನ, ಚಿಂತನದ ಜೊತೆಗೆ ಅನುಷ್ಠಾನದ ಮೂಲಕ ಆಚರಿಸುವ ಸಂಕಲ್ಪ ಮಾಡೋಣ. ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಬಸವಾದಿ ಶರಣರ ವಚನ ಜೀವನ ಬದುಕಿದ ಶತಾಯುಷಿ ಶಾಂತಿವರ್ಧಕ ಶಿಕ್ಷಣ ಸಂಸ್ಥೆಯ ಸಂಸ್ಥಾಪಕ, ಕಾಯಕ ಪರಿಣಾಮಿ, ನೂತನ ಅನುಭವ ಮಂಟಪದ ಶಿಲ್ಪಿಯಾದ ಪೂಜ್ಯ ಶ್ರೀ ಮಘಚ ಡಾಕ್ಟರ್ ಚನ್ನಬಸವ ಪಟ್ಟದೇವರ ಇಪ್ಪತ್ತಾರನೆಯ ಸ್ಮರಣೋತ್ಸವ ಅರ್ಥಪೂರ್ಣವಾಗಿ ಆಚರಿಸಲಾಗುತ್ತದೆ. ಪೂಜ್ಯರ ಸ್ಮರಣೋತ್ಸವ ನಿಮಿತ್ತ ಪೂಜ್ಯ ಶ್ರೀ ನಾಡೋಜ ಮಘಚ ಡಾಕ್ಟರ್ ಬಸವಲಿಂಗ ಪಟ್ಟದೇವರು ಹಾಗೂ ಪೂಜ್ಯ ಶ್ರೀ ಮಘಚ ಗುರುಬಸವ ಪಟ್ಟದೇವರ ದಿವ್ಯ ಸಾನ್ನಿಧ್ಯದಲ್ಲಿ ವಿವಿಧ ರಚನಾತ್ಮಕ ಕಾರ್ಯಕ್ರಮಗಳು ಹಮ್ಮಿಕೊಳ್ಳಲಾಗಿದೆ. ಪ್ರವಚನ ದಿನಾಂಕ ಹತ್ತು ನಾಲ್ಕು ಎರಡು ಸಾವಿರ ಇಪ್ಪತ್ತೈದರಿಂದ ಇಪ್ಪತ್ತೊಂದು ನಾಲ್ಕು ಎರಡು ಸಾವಿರ ಇಪ್ಪತ್ತೈದರವರೆಗೆ ಪ್ರತಿದಿನ ಸಾಯಂಕಾಲ ಆರು ಗಂಟೆಗೆ. ಪ್ರವಚನಕಾರರು ಪೂಜ್ಯ ಶ್ರೀ ಸಿದ್ದಬಸವ ದೇವರು, ಶ್ರೀ ಜಗದ್ಗುರು ಶೂನ್ಯ ಸಂಪಾದನಾ ಮಠ, ಹುಣಸಿಕೊಳ್ಳ ಮಠ, ಯಮಕನಮರಡಿ. ಸಾಮೂಹಿಕ ವಚನ ಪಾರಾಯಣ ದಿನಾಂಕ ಹದಿನೈದು ನಾಲ್ಕು ಎರಡು ಸಾವಿರ ಇಪ್ಪತ್ತೈದರಿಂದ ಇಪ್ಪತ್ತೊಂದು ನಾಲ್ಕು ಎರಡು ಸಾವಿರ ಇಪ್ಪತ್ತೈದರವರೆಗೆ ಪ್ರತಿದಿನ ಬೆಳಗ್ಗೆ ಆರು ಗಂಟೆಗೆ. ವಿಶೇಷ ಅನುಭವಗೋಷ್ಠಿ ದಿನಾಂಕ ಇಪ್ಪತ್ತು ಮತ್ತು ಇಪ್ಪತ್ತೊಂದು ಏಪ್ರಿಲ್ ಎರಡು ಸಾವಿರ ಇಪ್ಪತ್ತೈದು ಸಂಜೆ ಸಾಯಂಕಾಲ ಏಳು ಗಂಟೆಗೆ. ವಚನ ಜಾತ್ರೆ ಪೂಜ್ಯರ ಸ್ಮರಣೋತ್ಸವ ದಿನಾಂಕ ಇಪ್ಪತ್ತೆರಡು ನಾಲ್ಕು ಎರಡು ಸಾವಿರ ಇಪ್ಪತ್ತೈದರಂದು ಬೆಳಗ್ಗೆ ಹತ್ತು ಗಂಟೆಗೆ ಉದ್ಘಾಟನೆ, ಮಧ್ಯಾಹ್ನ ಎರಡು ಗಂಟೆಗೆ ಪ್ರಶಸ್ತಿ ಪ್ರದಾನ, ಸಾಯಂಕಾಲ ಐದು ಗಂಟೆಗೆ ಸಮಾರೋಪ, ರಾತ್ರಿ ಎಂಟು ಗಂಟೆಗೆ ನಾಟಕ ಪ್ರದರ್ಶನ. ಸ್ವಾಗತ ಸಮಿತಿಯ ಅಧ್ಯಕ್ಷರು ಮತ್ತು ಪದಾಧಿಕಾರಿಗಳು. ವಚನ ಜಾತ್ರೆ ಎರಡು ಸಾವಿರ ಇಪ್ಪತ್ತೈದು, ಪರಮ ಪೂಜ್ಯ ಶ್ರೀ ಡಾಕ್ಟರ್ ಚನ್ನಬಸವ ಪಟ್ಟದೇವರ ಇಪ್ಪತ್ತಾರನೆಯ ಸ್ಮರಣೋತ್ಸವ. ಓಂ ಶ್ರೀ ಗುರು. ಬ.